ನೀವೇನಾದರೂ ಬಾಷ್ ಬ್ರ್ಯಾಂಡಿನ ಮಿಕ್ಸರ್ ಗ್ರೈಂಡರ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದೀರಾ? ಹಾಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ನಾವು ಈ ಮಿಕ್ಸರ್ನ around two and half years back purchase ಮಾಡಿದ್ವಿ. ಇದು ಸೆವೆನ್ ಫಿಫ್ಟಿ ವ್ಯಾಟ್ ಕೆಪಾಸಿಟಿ ಇರ್ತಕ್ಕಂತಹ ಮಿಕ್ಸರ್ ಮತ್ತು ಇದ್ರದ್ದು cost around four to five thousand ಆಗುತ್ತೆ. ಸೊ ನಾವು ಈ ಮಿಕ್ಸರ್ನ ಪರ್ಚೇಸ್ ಮಾಡಿದಾಗಿಂದನೂ ಒಂದಲ್ಲ ಒಂದು ಥರದ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾಯಿದ್ದೀವಿ. ಫಸ್ಟು ಇದರಲ್ಲಿ ಮೋಟ್ರ್ ಪ್ರಾಬ್ಲಮ್ ಬಂತು, ಹೊಸ ಮೋಟ್ರ್ ರಿಪ್ಲೇಸ್ ಮಾಡಿಕೊಟ್ರು. ನಂತರ ಜಾರ್ಗಳೆಲ್ಲ ಪ್ರಾಬ್ಲಮ್ ಬಂತು, ಬುಷ್ ಹೋಗೋದು, ಈ ಥರ ಸಣ್ಣ ಪುಟ್ಟ ಪ್ರಾಬ್ಲಮ್ಸು. ನಂತರ ಈಗ ನೋಡಿ, ಮತ್ತೆ ಮೇಜರ್ ಪ್ರಾಬ್ಲಮ್ ಮೋಟ್ರಲ್ಲಿ ಬಂದಿದೆ. All right, so same. So ಈ ಇಶ್ಯೂನ ನಾನು ಬಾಷ್ ಕಂಪನಿಗೆ ರಿಪೋರ್ಟ್ ಮಾಡಿದಾಗ ಅವರು ಕಂಪ್ಲೇಂಟನ್ನು ತೊಗೊಂಡ್ರು ಮತ್ತು ಇಮಿಡಿಯೇಟಾಗಿ ಅದನ್ನ ಆ್ಯಕ್ಷನ್ ಕೂಡ ಮಾಡಿದ್ರು. ಬಾಷ್ ಮಿಕ್ಸರ್ ಗ್ರೈಂಡರ್ನ ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಔಟ್ಸೈಡ್ ಲುಕ್ ತುಂಬಾ ಚೆನ್ನಾಗಿ ಕಾಣಿಸ್ಬೋದು ನಿಮಗೆ, ಬಟ್ ಆದರೆ ಲೈಕ್ ಮಟೀರಿಯಲ್ಸ್ ಏನು ಯೂಸ್ ಮಾಡಿರ್ತಾರಲ್ಲ, ಅದು ಲೈಫ್ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಂತ ನನ್ನ ಒಂದು ಪರ್ಸ್ನಲ್ ಸಜೆಷನ್ನು. ಸಿ ಎಗೈನ್ ಬಾಷ್ನ ಜೊತೆ ಕೊಟ್ಟಿರ್ತಕ್ಕಂತಹ ಜಾರ್ಗಳೇನಿದಾವಲ್ಲ, ಅದೂ ಕೂಡ ನಮಗೆ ಪ್ರಾಬ್ಲಮ್ ಕೊಟ್ಟಿತ್ತು. ಅದನ್ನು ಕೂಡ ಬುಷ್ ತುಂಬ ಫ್ರೀಕ್ವೆಂಟಾಗಿ ಹೋಗೋದು, ರಿಪೇರ್ ಮಾಡಿಸ್ಕೊಂಡ್ವಿ ಕೂಡ. ಬಾಷ್ನ ಸರ್ವಿಸ್ ಬಂದುಬಿಟ್ಟು ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಅವರು ಕಂಪ್ಲೇಂಟ್ನ ನಾನು ರಿಜಿಸ್ಟರ್ ಮಾಡಿದ ಒನ್ ವೀಕಲ್ಲಿ ಹೊಸ ಮೋಟ್ರನ್ನ ತಂದುಬಿಟ್ಟು ಅವರು ರಿಪ್ಲೇಸ್ ಮಾಡಿ ಕೊಟ್ಟರು. ಏನಾದರೂ ನಿಮ್ಮದು ವಾರಂಟಿ ಪೀರಿಯಡಲ್ಲಿದ್ದರೆ everything will be covered at a free of cost. But ಕ್ವಾಲಿಟಿನೇ ಚೆನ್ನಾಗಿಲ್ಲ ಅಂತ ಅಂದರೆ ಸರ್ವಿಸ್ ತೊಗೊಂಡು ಏನು ಮಾಡ್ತೀರಾ? ನೀವೇನಾದರೂ ಬಾಷ್ ಮಿಕ್ಸರ್ನ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಇನ್ನೊಂದು ಸಾರಿ ಯೋಚನೆ ಮಾಡಿ. ಹಾಗೆಯೇ ನಿಮ್ಮ ಸಜೆಷನ್ ಏನು, ಬಾಷ್ ಬದಲು ಬೇರೆ ಯಾವ ಬ್ರ್ಯಾಂಡ್ಸ್ ಚೆನ್ನಾಗಿದೆ ಮಾರ್ಕೆಟಲ್ಲಿ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that it will be beneficial to others as well. I hope ನಾನು ಮಾಡಿರ್ತಕ್ಕಂತಹ ವೀಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. Thanks for watching and have good day.